ಹದಿನೆಂಟನೇ ಲೋಕಸಭೆಯ ಸದಸ್ಯರನ್ನು ಬರಮಾಡಿಕೊಳ್ಳಲು ಲೋಕಸಭಾ ಕಾರ್ಯಾಲಯ ಸಜ್ಜಾಗಿದೆ. ಲೋಕಸಭೆಗೆ ಆಯ್ಕೆಗೊಂಡ ನೂತನ ಸದಸ್ಯರ ಸುಗಮ ನೋಂದಣಿ ಹಾಗೂ ಇತರ ಸೌಲಭ್ಯಗಳಿಗೆ ವ್ಯಾಪಕ ವ್ಯವಸ್ಥೆ ಮಾಡಲಾಗಿದೆ ಎಂದು ಕಾರ್ಯಾಲಯ ತಿಳಿಸಿದೆ. ಹೊಸದಾಗಿ ಆಯ್ಕೆಯಾದ ಸದಸ್ಯರ ನೋಂದಣಿಯನ್ನು ಕಾಗದರಹಿತ ಡಿಜಿಟಲ್ ಪ್ರಕ್ರಿಯೆ ಮೂಲಕ ಆನ್ಲೈನ್ನಲ್ಲಿ ಮಾಡಿಕೊಳ್ಳಲಾಗುತ್ತಿದೆ. ಎಸ್ಬಿಐ ಬ್ಯಾಂಕ್ ಖಾತೆ ತೆರೆಯುವುದು, ಖಾಯಂ ಗುರುತಿನ ಚೀಟಿ ನೀಡಿಕೆ ಮತ್ತು ಕೇಂದ್ರ ಸರ್ಕಾರ ಆರೋಗ್ಯ ಯೋಜನೆ ಚೀಟಿಯನ್ನು ಸ್ಥಳದಲ್ಲಿಯೇ ನೀಡಲು ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಹದಿನಾಲ್ಕನೇ ತಾರೀಖಿನವರೆಗೆ ಬೆಳಗ್ಗೆ ಎಂಟರಿಂದ ಸಂಜೆ ಎಂಟರವರೆಗೆ ಈ ಎಲ್ಲಾ ಪ್ರಕ್ರಿಯೆಗಳ ಸೌಲಭ್ಯ ಕಾರ್ಯಾಚರಣೆಯಲ್ಲಿರುತ್ತದೆ. ಸದಸ್ಯರನ್ನು ಬರಮಾಡಿಕೊಳ್ಳುವಾಗ ಭಾರತದ ಸಂವಿಧಾನ, ನಿಯಮಾವಳಿ, ನಿರ್ದೇಶನ ಹಾಗೂ ಇತರ ಅವಶ್ಯಕ ಕೈಪಿಡಿ ಮತ್ತು ಪ್ರಕಟಣೆಗಳ ಪ್ರತಿಗಳನ್ನು ನೀಡಲಾಗುತ್ತದೆ. ವಿಮಾನ ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣಗಳಲ್ಲಿ ಮಾರ್ಗಸೂಚಿ ಕೇಂದ್ರಗಳನ್ನು ಕೂಡ ತೆರೆಯಲಾಗಿದೆ. ಇದಲ್ಲದೆ ಸದಸ್ಯರಿಗೆ ವಸತಿ ಸೌಲಭ್ಯಕ್ಕಾಗಿ ವೆಸ್ಟರ್ನ್ ಕೋರ್ಟ್ ಆನೆಕ್ಸ್ ಹಾಸ್ಟೆಲ್ ಹಾಗೂ ರಾಜ್ಯ ಸರ್ಕಾರಗಳ ಅತಿಥಿ ಗೃಹಗಳಲ್ಲಿಯೂ ವ್ಯವಸ್ಥೆ ಮಾಡಲಾಗಿದೆ.